ಬಿಸಿಲು ವಿಪರೀತ ಆದ ಕಾರಣ ಹಿಂಸೆ ಪಟ್ಕೊಂಡು ಮಾತಾಡ್ತಾ ಇದ್ದ ಸುಂದರಂ ಜೋರಾಗಿ ಬೊಬ್ಬೆಯನ್ನು ಹಾಕಿಕೊಂಡು ಮನೆಯಲ್ಲಿರುವ ಹಾಸಿನಿಯನ್ನು ಬೈತಾ ಇದ್ಲು ವೆಣ್ಣಿಲಾ. ಹಬ್ಬಬ್ಬಬ್ಬಬ್ಬಾ, ಎಷ್ಟೊತ್ತಿಂದ ಕರಿಬೇಕು? ಏ ವೆಣ್ಣಿಲಾ, ಬಾರೆ ಇಲ್ಲಿ, ನನಗೆ ತುಂಬಾ ಕಾಲ್ ನೋವಾಗ್ತಿದೆ, ಸ್ವಲ್ಪ ಕಾಲ್ನ ಹಿಡ್ದುಕೊಡು. ಏನ್ ಚಿಕ್ಕಪ್ಪ, ಆವಾಗ್ಲೇ ತಾನೇ ಅಮುಕ್ತಾ ಇದ್ದೆ, ನಿಮ್ ಕಾಲ್ ಅಮ್ಕೆ ಅಮ್ಕೆ ನನ್ಗೆ ಕೈ ತುಂಬಾ ನೋವಾಗ್ತಿದೆ. ಏನೇ ಕಾಲಮ್ಕು ಅಂತ ಹೇಳಿದ್ರೆ ಬಾಯಿಗ್ ಬಾಯಿ ಮಾತಾಡ್ತಾ ಇದ್ದೀಯಾ? ಒಂದೇಟು ಓಡಿದ್ರೆ ಅಲ್ಲೆಲ್ಲ ಉದುರ್ಕೋಬೇಕು. ಎಲ್ಲವಳು ಹಾಸಿನಿ, ಅವಳನ್ನ ಕೂಡ ನನ್ ಕರ್ದೆ ಅಂತ ಕರಿ. ಹಾಸಿನಿ, ಹಾಸಿನಿ, ಏ ಹಾಸಿನಿ, ಮನೆಯೊಳಗೆ ಏನೇ ಮಾಡ್ತಾ ಇದ್ದೀಯಾ? ಕರೆದ್ರೆ ಕಿವಿ ಕೇಳಲ್ವಾ? ಬಾರೆ ಇಲ್ಲಿಗೆ. ಹೀಗೆ ಸುಂದರಂ ಬೊಬ್ಬೆ ಹಾಕಿ ಕರೆದ ತಕ್ಷಣ ಹಾಸಿನಿ ಒಳಗೆಯಿಂದ ಓಡೋಡಿ ಬಂದ್ಲು. ಬರುವಾಗ ಕೈಯಲ್ಲಿ ಗಾಳಿ ಬೀಸಣಿಗೆಯನ್ನು ತಗೊಂಡ್ ಬಂದ್ಲು. ಆ ಗಾಳಿ ಬೀಸಣಿಗೆಯಲ್ಲಿ ಅವಳ ಚಿಕ್ಕಪ್ಪನಾದ ಸುಂದರಂಗೆ ಗಾಳಿ ಬೀಸ್ತಿದ್ಲು. ಆಹಾ, ಎಷ್ಟೊಂದು ಚೆನ್ನಾಗಿದೆ! ಇದೇ ಅಲ್ವಾ ನಿಜವಾದ ಸುಖ ಅಂದ್ರೆ? ಒಬ್ರು ಕಾಲ್ನ ಅಮುಕ್ತಾ ಇದ್ರೆ ಇನ್ನೊಬ್ರು ಗಾಳಿನ ಬೀಸ್ತಾ ಇದ್ದಾರೆ. ಜೀವನ ಅಂದ್ರೆ ಯಾವಾಗ್ಲೂ ಹೀಗೆ ತಾನೇ ಇರ್ಬೇಕು. ಆ ಸರಿ ಸರಿ, ಇಷ್ಟಕ್ಕೂ ಏನ್ ಅಡ್ಗೆ ಮಾಡಿದ್ರಿ? ಚಿಕ್ಕಪ್ಪ, ಮನೆಯಲ್ಲಿ ವಸ್ತುಗಳಿಲ್ಲ, ಅದ್ರಿಂದ ಏನೂ ಅಡಿಗೆ ಮಾಡಿಲ್ಲ ಹಾಗೆ ಅಂತ ವೆಣ್ಣಿಲ ಹೇಳಿದಾಗ ಆ ಮಾತು ಕೇಳಿ ಸುಂದರಂಗೆ ಕೋಪ ಬಂದು ಆ ಕೋಪದಿಂದ ವೆಣ್ಣಿಲನ ತಲೆಗೆ ಜೋರಾಗಿ ಹೊಡೆದ. ಬೆಳಿಗ್ಗೆ ಬೆಳಿಗ್ಗೆ ನನ್ ಜೊತೆ ಹಣ ಕೇಳ್ಬಾರ್ದು ಅಂತ ನಿಮಗೆ ಎಷ್ಟು ಸಲ ಹೇಳಿದ್ದೀನಿ. ಮನೆಯಲ್ಲಿ ಅದು ಇಲ್ಲ ಇದು ಇಲ್ಲ ಅಂತ. ಯಾಕೆ ನೀವು ಕೆಲ್ಸಕ್ಕೆ ಹೋಗ್ತಾ ಇಲ್ವಾ? ಅಲ್ಲಿ ನಿಮ್ಗೆ ಸಂಬಳ ಕೊಟ್ಟಿಲ್ವಾ? ಇಲ್ಲ ಚಿಕ್ಕಪ್ಪ, ಅವರು ಸ್ವಲ್ಪ ತಡವಾಗಿ ಕೊಡ್ತೀನಿ ಅಂತ ಹೇಳಿದ್ರು. ದಯವಿಟ್ಟು ಅಕ್ಕನ ಹೊಡಿಬೇಡಿ ಚಿಕ್ಕಪ್ಪ, ಹೊಡಿಬೇಡಿ. ಹೌದಾ? ಹಾಗಾದ್ರೆ ನಿನ್ನ ಅಕ್ಕನ ಹೊಡಿಬಾರ್ದು, ಸರಿ ಹಾಗಾದ್ರೆ ನಿನ್ನ ಹೊಡಿತೀನಿ. ಹಾಗೆ ಹೇಳಿ ಸುಂದರಂ ಜೋರಾಗಿ ಹಾಸಿನಿಯ ತಲೆಗೆ ಹೊಡಿತಾ ಇದ್ದ. ಹೀಗೆ ಅವನ ಕೋಪ ಕಡಿಮೆಯಾಗುವ ತನಕ ಅಕ್ಕ ತಂಗಿಯರಿಬ್ಬರಿಗೆ ಹೊಡಿತಾ ಇದ್ದ. ವೆಣ್ಣಿಲಾ ಹಾಸಿನಿಗೆ ಕೂಡ ಗಾಯವಾಯಿತು. ಅವರ ಮುಖದಲ್ಲಿ ರಕ್ತ ಬರ್ತಾ ಇದ್ದಂಗೆ ಅವರಿಬ್ಬರೂ ದುಃಖಪಟ್ಟು ಅಳ್ತಾ ಇದ್ರು. ನೀವು ಸಾಲ ಮಾಡ್ತೀರೋ ಹಣ ಸಂಪಾದನೆ ಮಾಡ್ಕೊಂಡ್ ಬರ್ತೀರೋ ಅದೆಲ್ಲ ನನಗ್ ಗೊತ್ತಿಲ್ಲ. ಮಧ್ಯಾಹ್ನ ಆಗುವಾಗ ನನಗೆ ಬಿಸಿ ಬಿಸಿ ಊಟ ರೆಡಿಯಾಗಿರ್ಬೇಕು. ಹಾಗೆ ಹೇಳಿ ಸುಂದರಂ ವೆಣ್ಣಿಲ ಹಾಸಿನಿನ ಅಲ್ಲಿಂದ ಕಳಿಸ್ದ. ಕಣ್ಣೀರನ್ನು ಹಾಕಿಕೊಂಡು ವೆಣ್ಣಿಲ ಹಾಸಿನಿ ಮನೆಯಿಂದ ಹೊರಗೆ ಬಂದ್ರು. ಏನಕ್ಕ ಇದು, ಇನ್ನು ಎಷ್ಟು ದಿನ ಅಂತ ಹೀಗೆ ಕಣ್ಣೀರಾಕ್ಬೇಕು? ಚಿಕ್ಕಪ್ಪ ಯಾವಾಗ್ಲೂ ನಮ್ನ ಹೀಗೇನೆ ಹೊಡಿತಾರ? ನಮಗೆ ಮಾತ್ರ ತಂದೆ ತಾಯಿ ಇದ್ದಿದ್ರೆ ಈ ರೀತಿ ಎಲ್ಲ ನಡೀತಾ ಇರ್ಲಿಲ್ಲ.
ಇಂಥವರು ಯಾರೂ ಕೂಡ ನಮ್ ತಂಟೆಗೆ ಬರ್ತಾ ಇರ್ಲಿಲ್ಲ. ಸಮಾಧಾನವಾಗಿರು ತಂಗಿ, ನಾವು ಬೆಳೆದು ದೊಡ್ಡವರಾಗಿದ್ದೀವಿ. ಆದ್ರೆ ಒಂದು ದಿನ ಕೂಡ ಸಂತೋಷವಾಗಿರ್ಲಿಲ್ಲ. ಒಂದಲ್ಲ ಒಂದಿನ ನಮಗೋಸ್ಕರ ಯಾರಾದ್ರೂ ಬರ್ತಾರೆ ಅಂತ ಕಾಯ್ತಾ ಇರೋಣ. ಬೇಗ ಬರ್ಲಿ ಅಂತ ಆ ದೇವರನ್ನು ಬೇಡಿಕೊಳ್ಳೋಣ. ಮೊದಲು ಆ ರಾಕ್ಷಸನಿಗೆ ಊಟ ಕೊಡೋಣ. ನೀನು ಇಲ್ಲೇ ಇರು, ನಾನು ಪಕ್ಕದ ಬೀದಿಗೆ ಹೋಗಿ ಸ್ವಲ್ಪ ಊಟವನ್ನು ಕೇಳ್ಕೊಂಡ್ ಬರ್ತೀನಿ. ಇಬ್ರು ಹೋಗೋಣ ಅಕ್ಕ. ನಾವು ಇಬ್ರು ಜೊತೆಗೆ ಹೋದ್ರೆ ಯಾರೂ ನಮ್ಗೆ ಊಟ ಕೊಡಲ್ಲ ಕಣೆ. ಹಾಗಾದ್ರೆ ನಾವು ಬೇರೆ ಬೇರೆ ದಾರಿಯಲ್ಲಿ ಹೋಗೋಣ. ನಾನು ಭಿಕ್ಷೆ ಕೇಳ್ತೀನಿ, ಆದ್ರೆ ನನ್ನ ತಂಗಿಗೆ ಆ ರೀತಿ ಗತಿ ಬರ್ಲಿಕ್ಕೆ ನಾನು ಬಿಡೋದಿಲ್ಲ. ನೀನ್ ಇಲ್ಲೇ ಇರು, ನಾನು ಹೋಗಿ ಬರ್ತೀನಿ. ಹೀಗೆ ಚಂದ್ರಿಕಾ ಭಿಕ್ಷೆ ಬೇಡಲು ಹೋದ್ಲು. ಅಕ್ಕ ಹೋದ ನಂತರ ತಂಗಿ ಕೂಡ ಕಣ್ಣೀರು ಹಾಕಿಕೊಂಡು ಪಕ್ಕದ ಬೀದಿಗೆ ಹೋದ್ಲು. ಸ್ವಲ್ಪ ಸಮಯದ ನಂತರ ಅವರು ತಂದಿದ್ದಂತಹ ಊಟವನ್ನು ಅವರ ಚಿಕ್ಕಪ್ಪನಿಗೆ ಕೊಟ್ರು. ಆಹಾ ಆಹಾ, ಎಂಥ ಒಂದು ಗಮನ, ಎಂಥ ಒಂದು ರುಚಿ, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿರುವ ಊಟವನ್ನು ತಂದುಕೊಟ್ಟಿದ್ದೀರಾ. ನಾನು ಕೊಟ್ಟಂತಹ ಏಟಿಗೆ ತಾನೇ ಹೋಗಿದ್ದು, ಆ ಗಾಯದ ಮೇಲೇನೆ ಹೋಗಿದ್ದೀರಾ. ಸಬಾಷ್, ಹೊಡೆದಿದ್ದು ಕೂಡ ಒಳ್ಳೇದಾಯಿತು. ಹೀಗೆ ಅಕ್ಕ ತಂಗಿಯರಿಬ್ಬರು ಚಿಕ್ಕಪ್ಪನ ಬಳಿ ಮಾತಾಡ್ತಾ ಇರುವಾಗ ಅಲ್ಲಿಗೆ ಒಬ್ಬರು ವಯಸ್ಸಾದ ವ್ಯಕ್ತಿ ಬಂದ್ರು. ಅವರನ್ನು ನೋಡಿ ಸುಂದರಂ ಆಶ್ಚರ್ಯದಿಂದ ನೋಡ್ತಾ ಇದ್ದ. ಯಾರಯ್ಯ ಬೇಕು ನಿಮ್ಗೆ? ಇಲ್ಲಿಗೆ ಬಂದಿದ್ದೀರಾ? ಯಾರ್ ನೀವು? ಶಂಕರಯ್ಯನ ಮಕ್ಕಳನ್ನ ನೋಡಕ್ ಬಂದಿದ್ದೀನಿ ರೀ. ವೆಣ್ಣಿಲ ಹಾಸಿನಿ ಅವರಿಬ್ರು ಇದ್ದಾರಾ? ಹೀಗೆ ಬಂದಂತಹ ವ್ಯಕ್ತಿ ಅವರ ತಂದೆ ಹೆಸರನ್ನು ಹೇಳಿ ಕರೆದಾಗ ವೆಣ್ಣಿಲ ಹಾಸಿನಿಗೆ ಗೆಲ್ಲಿಲ್ಲದ ಸಂತೋಷ ಬಂತು. ನಾವೇ ರೀ, ನಾವೇ. ನನ್ನ ಹೆಸರು ವೆಣ್ಣಿಲ, ಇದು ಇವಳೇ ನನ್ನ ತಂಗಿ ಹಾಸಿನಿ. ಸಾಕು ನಿಲ್ಸ್ರೆ, ಯಾವನೋ ಒಬ್ಬ ಬಂದು ಹೆಸರಿಟ್ಟು ಕರೆದ್ರೆ ಕರೆದ ತಕ್ಷಣ ಹೋಗೋದಾ? ಏ ದೊಡ್ಡ ಮನುಷ್ಯ, ಯಾರಯ್ಯ ನೀನು? ಇವ್ರ ಹೆಸರು ನಿನಗೆಂಗ್ ಗೊತ್ತಾಯ್ತು? ಅದೆಲ್ಲ ಸರಿ, ಹೌದು, ನೀನ್ ಯಾರಪ್ಪ? ನಾನು ಸುಂದರ, ಇವರ ಚಿಕ್ಕಪ್ಪ. ಅದೇನು ಶಂಕರಂ ತನಗೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದ, ನೀನೆಲ್ಲಿಂದ ಬಂದೆ? ಶಂಕರ ಈ ಮಕ್ಕಳ ಅಪ್ಪನೇ. ಆ ವಿಷಯನ ಬಿಟ್ರೆ ಇನ್ನೇನು ನೀನು ಹೇಳಲಿಲ್ಲ. ಸ್ವಲ್ಪ ವರ್ಷಗಳ ಹಿಂದೆ ಇವರಪ್ಪ ಪೊಲೀಸ್ ಸ್ಟೇಷನ್ಗೆ ಹೋದ, ಅದು ಮಾತ್ರ ಗೊತ್ತಿರೋದು. ಆಮೇಲೆ ಅವನು ಸತ್ತಿದಾನೋ ಇಲ್ವೋ ಏನೂ ಗೊತ್ತಾಗಿಲ್ಲ. ಇಲ್ ನೋಡ್ರಮ್ಮ ಹಾಸಿನಿ, ವೆಣ್ಣಿಲ, ನಾನು ನಿಮ್ಮಿಬ್ಬರ ಜೊತೆ ಮಾತ್ರ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಈ ವ್ಯಕ್ತಿನ ಹೊರಗೆ ಹಾಕಿ ಬಾಗ್ಲನ್ನು ಹಾಕಿ.
ಆ ಅದೇಗೆ ಸಾಧ್ಯ? ಇದಕ್ಕೆಲ್ಲ ನಾನು ಒಪ್ಪದಿಲ್ಲ. ನಾನ್ ಮನೆಯಿಂದ ಹೊರಗೆ ಹೋಗೋದೇ ಇಲ್ಲ. ಹೀಗೆ ಸುಂದರಂ ಹೀಗೆ ಹೇಳ್ತಾ ಇದ್ದಂಗೆ ವೆಣ್ಣಿಲಾ ಹಾಸಿನಿ ತುಂಬಾ ಕೋಪದಿಂದ ಮುಷ್ಟಿಯನ್ನು ಹಿಡಿದ್ರು. ತಕ್ಷಣ ಸುಂದರಂನ ಎರಡು ಕೈಯಿಂದ ಹಿಡಿದುಕೊಂಡು ಅವನ ಕುತ್ತಿಗೆಯನ್ನು ಹಿಡಿದು ಹೊರಗೆ ತಳ್ಳಿದ್ರು. ಆ ನಂತರ ಆ ವಯಸ್ಸಾದ ವ್ಯಕ್ತಿಯ ಬಳಿ ಏನು ವಿಷಯ ಅಂತ ಕೇಳಲಾರಂಭಿಸಿದ್ರು. ನಾನು ನಿಮ್ಮಪ್ಪನ ಜೈಲಲ್ಲಿ ನೋಡ್ದೆ ಕಣಮ್ಮ. ನಿಮ್ಮಪ್ಪ ಯಾವ ತಪ್ಪು ಮಾಡ್ಲಿಲ್ಲ. ಯಾರೋ ಅವನ್ನ ಸಿಕ್ಸಿದ್ದಾರೆ. ಇದೋ ನಿಮ್ಮಪ್ಪ ನಿಮಗೋಸ್ಕರ ಸೇರ್ಸಿಟ್ಟ ಹಣ. ಇವಾಗ ನಮ್ಮಪ್ಪ ಎಲ್ಲಿದ್ದಾರೆ ತಾತ? ನಿಮ್ ತಂದೆ ತೀರ್ಕೊಂಡು ತುಂಬಾ ದಿನಗಳಾಯ್ತಮ್ಮ. ನಿಮ್ ಜೊತೆ ತುಂಬಾ ವಿಚಾರವನ್ನು ಹೇಳಿ ಕೇಳಿದ್ದಾರೆ. ನಾನು ಹೇಳುವ ವಿಚಾರವನ್ನು ನೀವಿಬ್ರು ಕಿವಿಕೊಟ್ಟು ಕೇಳ್ಕೊಳ್ಳಿ. ಇವನು ನಿಮ್ ಚಿಕ್ಕಪ್ಪ ಅಲ್ಲ, ಇವನು ನಿಮ್ ಮನೆಯಲ್ಲಿ ಕೆಲ್ಸ ಮಾಡಿದ ಸುಂದರ. ಯಾವಾಗ್ಲೂ ನಿಮ್ ತಂದೆ ಒಂದ್ಸಲ ಹೇಳಿದ್ರು. ಇವಾಗ ನನ್ಗೆ ಯೋಚನೆಗೆ ಬಂತು. ಅದು ಅಲ್ದೆ ಈ ಮನೆಯಲ್ಲೇ ನಿಮ್ಮಮ್ಮ ತೀರ್ಕೊಂಡ್ಬಿಟ್ರಂತೆ. ನಿಮ್ಮಮ್ಮ ಸಾಯುವಾಗ ಒಂದು ಪೆಟ್ಟಿಗೆಯನ್ನು ನಿಮಗೆ ಕೊಡ್ಬೇಕು ಅಂತ ಹೇಳಿ ತೀರ್ಕೊಬಿಟ್ರಂತೆ. ಆ ಪೆಟ್ಟಿಗೆ ನಿಮ್ ಮನೆಯಲ್ಲೇ ಇದೆ ಅಂತ ನಿಮ್ಮಪ್ಪ ಹೇಳಿದ್ರಮ್ಮ. ಇನ್ನು ಏನು ಹೇಳಿದ್ರು? ನನಗೆ ಇವಾಗ ತುಂಬಾ ವಯಸ್ಸಾಗ್ಬಿಡ್ತು. ತುಂಬಾ ವರ್ಷಗಳಿಂದ ಜೈಲಲ್ಲೇ ಇದ್ದೆ ಅಲ್ವಾ. ಸ್ವಂತ ಊರಿಗೆ ಹೋಗ್ಬೇಕು ಅಂತ ತುಂಬಾ ಆಸೆಯಾಗಿದೆ. ಭವಿಷ್ಯ ನಾನು ಊರಿಗೋದ್ಮೇಲೆ ನನ್ ಪ್ರಾಣ ಅಲ್ಲೇ ಕೂಡ ಹೋಗ್ಬೋದು. ಆದ್ರೆ ನಾನು ಊರಿಗೆ ಹೋಗುವುದಕ್ಕೆ ಮುಂಚೆ ನಿಮ್ ತಂದೆ ಹೇಳಿದ ವಿಚಾರವನ್ನು ನಾನಿದ್ನ ನಿಮ್ ಜೊತೆ ಹೇಳಲಿಕ್ಕೇನೆ ಬಂದೆ. ನೀವು ನಿಮ್ಮಮ್ಮ ಇಟ್ಟಿರುವ ಪೆಟ್ಟಿಗೆಯನ್ನು ಹುಡುಕಿ. ಇದೇ ನಿಮ್ ತಂದೆ ನಿಮ್ ಜೊತೆ ಹೇಳಕ್ ಕೇಳಿದಮ್ಮ. ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿ ಆ ವಯಸ್ಸಾದ ವ್ಯಕ್ತಿ ಹೊರಟಾಗ ವೆಣ್ಣಿಲಾ ಹಾಸಿನಿ ಅವರಿಬ್ಬರು ಆ ವ್ಯಕ್ತಿಯನ್ನು ತಬ್ಬಿಕೊಂಡ್ರು. ಆ ನಂತರ ಆ ವಯಸ್ಸಾದ ವ್ಯಕ್ತಿ ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ಸುಂದರ ಮನೆಯೊಳಗೆ ಬರೋಣ ಅಂತ ನೋಡಿದ. ಏಯ್ ನಾಯಿ, ಇನ್ನು ನಮ್ಗೆ ಹಿಂಸೆ ಮಾಡ್ಬೇಕು ಅಂತ ಇದ್ದೀಯಾ ಕಣೋ? ನೀನ್ ಯಾರು ಅಂತ ನಮ್ಗೆ ಗೊತ್ತಾಯ್ತು. ನೀನು ಇಷ್ಟಕ್ಕೂ ನಮ್ಮ ಚಿಕ್ಕಪ್ಪನೇ ಅಲ್ಲ. ನಮ್ಮ ಮನೆಯಲ್ಲೇ ಕೂಲಿ ಕೆಲ್ಸ ಮಾಡ್ಕೊಂಡಿದ್ದ ನಾಯಿ ನೀನು. ಇವಾಗ ನಮ್ ಜೊತೆನೇ ಎಗರಾಡ್ತೀಯಾ? ಇನ್ನು ನಮ್ನ ಬಿಟ್ಬಿಡು. ಇಲ್ಲ ಅಂದ್ರೆ ಇಲ್ಲಾಂದ್ರೆ ಇಲ್ಲಾಂದ್ರೆ ಏನ್ರೆ ಮಾಡ್ತೀರಾ? ಜೈಲಿಗೆ ಕಳಿಸ್ತೀವಿ. ಕಳಿಸ್ಬೇಕಾ? ವೆಣ್ಣಿಲಾ ಹಾಸಿನಿ ಮಾತು ಕೇಳಿ ಭಯದಿಂದ ಸುಂದರಂ ಅಲ್ಲಿಂದ ಹೊರಟು ಹೋದ. ಆ ನಂತರ ಅವರ ತಾಯಿಯ ರೂಮಿಗೆ ಹೋಗಿ ಅಕ್ಕ ತಂಗಿಯರಿಬ್ಬರು ಪೆಟ್ಟಿಗೆಯನ್ನು ಹುಡುಕಲು ಆರಂಭಿಸಿದ್ರು. ಹೀಗೆ ತುಂಬಾ ಹೊತ್ತು ಹುಡುಕಿದ ನಂತರ ಅವರಿಗೆ ಒಂದು ಮೂಲೆಯಲ್ಲಿ ಒಂದು ಸಣ್ಣ ಟ್ರಂಕು ಪೆಟ್ಟಿಗೆ ಸಿಕ್ತು. ಅವರಿಗೆ ಅದರೊಳಗೆ ಒಂದು ಪೆನ್ನು ಪೇಪರು ಸಿಕ್ತು. ಆ ನಂತರ ಚೀಟಿ ಮಾತ್ರ ಇತ್ತು ಅದರೊಳಗೆ. ಆ ಚೀಟಿಯನ್ನು ವೆಣ್ಣಿಲಾ ಓದಲಾರಂಭಿಸಿದ್ಲು.
ವೆಣ್ಣಿಲಾ, ಹಾಸಿನಿ, ನಾನು ನಿಮ್ಮ ತಾಯಿ. ಮಂತ್ರ ಮಾಯ ಮಾಡಿ ತುಂಬ ವರ್ಷ ಜೀವನ ಮಾಡ್ದೆ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ದೋ. ಕೆಲವರಿಗೆ ನನ್ನಿಂದ ಕೆಟ್ಟದೂ ಆಗಿದೆ. ಹೀಗೆ ಆ ಮಂತ್ರದಿಂದನೇ ನನ್ನ ಪ್ರಾಣ ಕೂಡ ಹೋಯಿತು. ನಿಮಗೆ ಮಾತ್ರ ಅಮ್ಮ ಏನೂ ಮಾಡಲಿಲ್ಲ. ನನ್ನನ್ನು ಕ್ಷಮಿಸಿ. ಇದು ಈ ಪೆಟ್ಟಿಗೆಯಲ್ಲಿರುವ ಪೆನ್ನಿನಿಂದ ಏನಾದ್ರೂ ಬರೀರಿ. ನೀವು ಏನ್ ಬರೀತೀರೋ ಅದು ನಡೆಯುತ್ತೆ. ಇದೇ ಈ ಅಮ್ಮ ನಿಮಗೆ ಕೊಡುವಂತಹ ಕಾಣಿಕೆ. ಅಕ್ಕ, ಅಮ್ಮ ನಮಗೋಸ್ಕರ ಆ ದಿನಗಳಲ್ಲೇ ಎಷ್ಟೊಂದು ಆಲೋಚನೆ ಮಾಡಿದ್ದಾರೆ ಅಲ್ವಾ? ಅವರು ನಮ್ಮಮ್ಮ ಅಲ್ವಾ? ನಾವು ಹೊಟ್ಟೆಯಲ್ಲಿ ಇರುವಾಗನೇ ನಮ್ಮ ಬಗ್ಗೆ ಆಲೋಚನೆ ಮಾಡಿರ್ತಾರೆ. ಬಾ, ನಾವು ಕೂಡ ನಮಗೆ ಏನ್ ಬೇಕೋ ಅದನ್ನು ಬರೆಯೋಣ. ಹಾಗೆ ಅಂತ ವೆಣ್ಣಿಲಾ ಹಾಸಿನಿ ಅವರಿಗೆ ಬೇಕಾದ ವಸ್ತುವನ್ನು ಬರೆಯಲಾರಂಭಿಸಿದ್ರು. ಮೊದಲು ಊಟ, ಆ ನಂತರ ಒಂದು ಒಳ್ಳೆ ಮನೆ, ಆ ನಂತರ ಬೇಕಾದಷ್ಟು ಹಣ, ಹೀಗೆ ಬರೆದ್ರು. ಅವರು ಹೀಗೆ ಬರಿತಾ ಇದ್ದಂಗೆ ಹಾಗೇನೇ ನಡೀತಾ ಇತ್ತು. ಅಕ್ಕ, ಬಿಸಿಲು ತುಂಬಾ ಜಾಸ್ತಿ ಇದೆ ಅಲ್ವಾ? ನನಗೋಸ್ಕರ ಒಂದು ಚಿನ್ನದ ಏಸಿ ಬೇಕು ಅಂತ ಬರೀರಿ ಅಕ್ಕ. ಸರಿಯಮ್ಮ. ಹೀಗೆ ವೆಣ್ಣಿಲ ಪುಸ್ತಕದಲ್ಲಿ ಚಿನ್ನದ ಏಸಿ ಅಂತ ಬರೆದ್ಲು. ತಕ್ಷಣ ಗೋಲ್ಡನ್ ಏಸಿ ಹಾಸಿನಿ ರೂಮಲ್ಲಿ ಪ್ರತ್ಯಕ್ಷವಾಯಿತು. ಆ, ಹಾಗಾದ್ರೆ ನನಗೆ ಸಿಲ್ವರ್ ಏಸಿ ಬೇಕು. ವೆಣ್ಣಿಲ ತಕ್ಷಣ ಸಿಲ್ವರ್ ಏಸಿ ಬೇಕು ಅಂತ ಬರೆದ್ಲು. ಆ ತಕ್ಷಣನೇ ವೆಣ್ಣಿಲ ರೂಮಿನಲ್ಲಿ ಸಿಲ್ವರ್ ಏಸಿ ಪ್ರತ್ಯಕ್ಷವಾಯಿತು. ಹೀಗೆ ಅವರ ಮಾಯದಿಂದ ಅವರಿಗೆ ಬೇಕಾದ ವಸ್ತುವೆಲ್ಲ ಸಿಕ್ತು. ಅಕ್ಕ, ನಮಗೆ ಬೇಕಾಗಿರುವ ವಸ್ತು ಎಲ್ಲವೂ ಸಿಕ್ತು. ಇನ್ನು ಆ ಸುಂದರಂ ಬಂದು ನಮಗೆ ತೊಂದರೆ ಕೊಡದಿದ್ರೆ ಸಾಕು. ಹೌದು, ಇನ್ ಮುಂದೆ ನಮಗೆ ಅಂತ ಒಂದು ಗುರಿಯನ್ನು ಇಟ್ಟುಕೊಳ್ಳೋಣ. ನಮ್ಮ ಹಾಗೆ ಎಷ್ಟು ಬಡವರು ಕಷ್ಟಪಡ್ತಾ ಇರ್ತಾರೋ ಅವರಿಗೆ ನಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡೋಣ. ಏನೇ ಆದ್ರೂ ನನ್ನ ಅಕ್ಕ ಚಿನ್ನ. ಹೀಗೆ ಬೆಣ್ಣಿಲ ಹಾಸಿನಿ ಅಂದಿನಿಂದ ಇತರರಿಗೆ ಸಹಾಯ ಮಾಡುತ್ತಾ ಸಂತೋಷವಾಗಿ ಜೀವನ ಮಾಡಿದ್ರು. ಪಟ್ಟಣಕ್ಕೆ ಹೋಗಿ ಪಟ್ಟಣವೆಲ್ಲ ಸುತ್ತಾಡ್ಕೊಂಡ್ ಬಂದ ಹಾಸಿನಿ ಮನೆಗೆ ಬಂದು ಅಕ್ಕನನ್ನು ಹುಡ್ಕಾಡಿದ್ಲು. ಅಕ್ಕ ಇರ್ಲಿಲ್ಲ. ಅಕ್ಕ ಎಲ್ಲಿ ಹೋದ್ಲು ಅಂತ ಅವಳು ಆಲೋಚನೆ ಮಾಡ್ತಾ ಇದ್ಲು. ಆವಾಗ ಮನೆಯ ಒಳಗೆಯಿಂದ ಅವಳಿಗೆ ಕೆಲವು ಶಬ್ದಗಳು ಕೇಳಿಸ್ತಿತ್ತು. ಅವಳು ಕಿಟಕಿಯಿಂದ ನೋಡಿದಾಗ ಅವಳ ಅಕ್ಕ ಚಿನ್ನದ ಮಾವಿನಕಾಯಿ ಜೊತೆ ಮಾತಾಡ್ತಾ ಇದ್ಲು. ಆವಾಗ ಅದನ್ನು ನೋಡಿ ತಂಗಿ, ಅಯ್ಯೋ ದೇವ್ರೆ, ನಾನ್ ನೋಡ್ತಾ ಇರೋದು ಕನ್ಸ ಅಥವಾ ನೆನಸ? ಏನು ಈ ಮರ ತುಂಬಾ ಚಿನ್ನದ ಮಾವಿನಕಾಯಿ ಇದೆ, ಇದ್ನ ಮಾರಿದ್ರೆ ತುಂಬಾನೇ ಹಣ ಸಿಗುತ್ತೆ. ನನ್ನ ಕಣ್ಣಿಂದ ಇದ್ನ ನಂಬ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ.
ಆವಾಗ್ಲೇ ಅವಳ ತಂಗಿ ಡೋರನ್ನು ಬಡಿಯಲು ಆರಂಭಿಸಿದ್ಲು. ಅಕ್ಕ, ಡೋರನ್ನು ತೆಗಿ ಅಕ್ಕ, ನಾನ್ ನಿನ್ ತಂಗಿ ಹಾಸಿನಿ ಬಂದಿದ್ದೀನಿ. ತಂಗಿ ಬಾಗಿಲನ್ನು ತಟ್ಟಿದಾಗ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ವೆಣ್ಣಿಲ ವೇಗವಾಗಿ ಬಾಗಿಲನ್ನು ಬಂದು ತೆಗೆದ್ಲು. ತಂಗಿನ ಒಳಗ್ ಕರ್ಕೊಂಡು ಬಾಗ್ಲಾಕೊಂಡ್ಲು. ಏನಕ್ಕ ಇದು, ನನಗೆಲ್ಲವೂ ಆಶ್ಚರ್ಯವಾಗಿದೆ. ನಮ್ಮ ಮನೆಯಲ್ಲಿ ಏನಕ್ಕ ಚಿನ್ನದ ಮಾವಿನ ಮರ ಇದೆ, ಇದೆಲ್ಲ ಹೇಗಕ್ಕ ಸಾಧ್ಯವಾಯಿತು? ನನ್ ಜೊತೆ ನೀನು ಹೇಳಲೇ ಇಲ್ಲ. ಇದೆಲ್ಲ ಒಂದು ಮಂತ್ರದ ಮಾಯೆ. ನಮ್ಮ ಮನೆಗೆ ಒಬ್ರು ಸ್ವಾಮೀಜಿ ಬಂದ್ರು. ಅವರು ನಮ್ಮ ಮನೆಯಲ್ಲಿ ಒಂದು ವಾರ ಇರ್ತೀನಿ ಅಂತ ಹೇಳಿದ್ರು. ನಾನು ಕೂಡ ಸರಿ ಅಂತ ಹೇಳ್ದೆ. ಒಂದು ವಾರ ನಮ್ಮ ಮನೆಯಲ್ಲಿ ಅವರಿಗೆ ಆಶ್ರಯವನ್ನು ಕೊಟ್ಟೆ. ಅವರು ಹೋಗ್ತಾ ಇದು ಈ ಮಂತ್ರದ ಮಾವಿನ ಮರವನ್ನು ವರವಾಗಿ ಕೊಟ್ಟೋದ್ರು. ಆಗ ನಾನು ಸ್ವಾಮೀಜಿ ಬಳಿ ಪ್ರಶ್ನೆ ಕೇಳ್ದೆ, ಏನ್ ಸ್ವಾಮಿ ಇದು, ಮನೆಯ ಮಧ್ಯದಲ್ಲಿ ಇಷ್ಟು ದೊಡ್ಡ ಮರವನ್ನು ನೆಡ್ತಾ ಇದ್ದೀರಾ, ಅದು ಬೆಳೆದು ದೊಡ್ಡದಾಗಿ ಅಪಾಯ ಆಗಲ್ವಾ? ಈ ಮರ ದೊಡ್ಡದಾಗುವುದಿಲ್ಲ, ಖಂಡಿತವಾಗಿ ಇದು ನಿನಗೆ ಒಳ್ಳೆ ಫಲವನ್ನು ಕೊಡುತ್ತೆ. ಒಂದು ವಾರ ನೀನ್ ನನಗೆ ತುಂಬಾನೇ ಸೇವೆಗಳನ್ನು ಮಾಡಿದ್ದೀಯ, ಅದಕ್ಕೇನೆ ನಿನಗೋಸ್ಕರ ಈ ಬಹುಮಾನ. ನೀನು ಒಂದು ವಾರ ಈ ಮರಕ್ಕೆ ನೀರನ್ನು ಉಯ್ಯಿ, ಆನಂತರ ನೀರು ಉಯ್ಯುವ ಅವಶ್ಯಕತೆ ಕೂಡ ಇರುವುದಿಲ್ಲ. ಅದಕ್ಕೆ ನಾನು ಸರಿ ಅಂತ ಹೇಳ್ದೆ. ಸ್ವಾಮೀಜಿ ಹೀಗೆ ನನಗೆ ಆಶೀರ್ವಾದ ಮಾಡಿ ಇಲ್ಲಿಂದ ಹೊರಟೋದ್ರು. ಒಂದು ವಾರದಿಂದ ನಾನು ನೀರನ್ನು ಉಯ್ತಾನೇ ಇದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ನಾನು ನೋಡುವಾಗ ಇದು ಮರದ ತುಂಬ ಚಿನ್ನದ ಮಾವಿನ ಹಣ್ಣೇ ಇದೆ. ಈ ಚಿನ್ನದ ಮಾವಿನ ಹಣ್ಣನ್ನು ಮಾರಾಟ ಮಾಡಿದ್ರೆ ನಾವು ಸಂತೋಷವಾಗಿರ್ಬೋದು ತಂಗಿ. ಆ ಮಾತು ಕೇಳಿ ತಂಗಿಯು ಕೂಡ ತುಂಬಾನೇ ಸಂತೋಷಪಟ್ಲು. ಇಬ್ಬರು ಕೂಡ ಆ ಮಾವಿನ ಹಣ್ಣನ್ನು ಹೇಗಾದ್ರೂ ಮಾರ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಅನಂತರ ಮಾವಿನ ಹಣ್ಣನ್ನು ಕುಯ್ದು ಪಟ್ನದಲ್ಲಿರುವ ಒಬ್ಬ ವ್ಯಕ್ತಿಯನ್ನು ನೋಡಲು ಹೋದ್ರು. ಅವನು ಒಬ್ಬ ದೊಡ್ಡ ಚಿನ್ನದ ವ್ಯಾಪಾರಿ. ಅವನು ಆ ಮಾವಿನ ಹಣ್ಣುಗಳನ್ನು ನೋಡಿ ಈ ರೀತಿ ಮನ್ಸೊಳಗೆ ಆಲೋಚನೆ ಮಾಡಿದ. ಅರೆ, ಇಷ್ಟು ಚಿನ್ನದ ಮಾವಿನ ಹಣ್ಣುಗಳಿದೆ, ಇದು ಇವರಿಗೆ ಎಲ್ಲಿಂದ ಸಿಕ್ಕಿರ್ಬೋದು? ಹಾಗೆ ಅಂತ ಅದೇ ಪ್ರಶ್ನೆಯನ್ನು ಅವರ ಬಳಿ ಕೂಡ ಕೇಳಿದ. ಅವರು ಕೂಡ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಆದ್ರೆ ಆ ವ್ಯಕ್ತಿ ಮಾತ್ರ ನಂಬಲೇ ಇಲ್ಲ. ಎಲ್ಲಿಂದ ನೀವಿಬ್ರು ಕಳ್ಳತನ ಮಾಡಿ ಇಲ್ಲಿಗೆ ತಗೊಂಬಂದಿದ್ದೀರಾ? ನಿಜ ಹೇಳಿ. ನೀವು ಮಾತ್ರ ನಿಜ ಹೇಳದಿದ್ರೆ ಇವಾಗ ನಾನು ಪೊಲೀಸ್ನ ಕರೆಸ್ತೀನಿ. ಅದಕ್ಕೆ ಅವರು ತುಂಬಾನೇ ಭಯಪಟ್ಟು ನಡೆದ ವಿಚಾರವನ್ನು ಮತ್ತೆ ಮತ್ತೆ ಆ ವ್ಯಕ್ತಿಯ ಬಳಿ ಹೇಳ್ತಾನೇ ಇದ್ರು. ಆದರೆ ಆ ಚಿನ್ನದ ಮಾಲೀಕ ಮಾತ್ರ ಅವರನ್ನು ನಂಬಲೇ ಇಲ್ಲ. ಅವರಿಬ್ಬರನ್ನು ಒಂದು ಕಡೆ ನಿಲ್ಲಿಸಿ ಪೊಲೀಸ್ ಅಧಿಕಾರಿಗೆ ಫೋನನ್ನು ಮಾಡ್ತೀನಿ ಅಂತ ಆ ವ್ಯಕ್ತಿ ಫೋನನ್ನು ತೆಗೆದು ಫೋನ್ ಮಾಡ್ದ. ತಕ್ಷಣ ಪೊಲೀಸ್ ಅಧಿಕಾರಿ ಕೂಡ ಅಲ್ಲಿಗೆ ಬಂದ್ರು. ಅವರನ್ನು ನೋಡಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಸ್ವಾಮಿ, ನೀವು ನಮಗೆ ಒಳಿತನ್ನೇ ಮಾಡಿದ್ದೀರಾ ಅನ್ಕೊಂಡಿದ್ದೆ, ಆದ್ರೆ ನೀವು ನಮಗೆ ಮಾಡಿದ ಒಳಿತು ಕೆಟ್ಟದಾಗಿದೆ. ನೀವು ಎಲ್ಲಿದ್ರೂ ಕೂಡ ನೀವೇ ನಮ್ಮನ್ನು ಕಾಪಾಡ್ಬೇಕು. ಈ ಬಡ ಅಕ್ಕ ತಂಗಿರ್ನ ಕಾಪಾಡಿ ಹಾಗೆ ಹೇಳಿ ಕಣ್ಣೀರಾಕಿದ್ರು. ಹಾಸಿನಿ ಅಕ್ಕನನ್ನು ಸಮಾಧಾನ ಪಡಿಸಿದ್ಲು. ಪೊಲೀಸ್ ಅಧಿಕಾರಿ ಅಲ್ಲಿಗೆ ಬಂದ್ರು.
ನಿಜವಾಗ್ಲೂ ಏನ್ ನಡೀತು ಹಾಗೆ ಅಂತ ಕೇಳಿದಾಗ ಆ ಚಿನ್ನದ ವ್ಯಾಪಾರಿ ಕೂಡ ಆ ಚಿನ್ನವನ್ನು ತೆಗೆದು ಆ ಪೊಲೀಸಿಗೆ ತೋರಿಸಿದ್ರು. ಅದರಲ್ಲಿ ಚಿನ್ನಕ್ಕೆ ಬದಲಾಗಿ ಕಲ್ಲುಗಳೇ ಇತ್ತು. ಅದನ್ನು ನೋಡಿ ಪೊಲೀಸ್ ಅಧಿಕಾರಿ ಕೋಪದಿಂದ, ಏನಯ್ಯ ನೀನು ಏನಾದ್ರೂ ತಮಾಷೆ ಮಾಡ್ತಿದ್ದೀಯಾ? ನಮ್ನ ನೋಡಿದ್ರೆ ನಿನಗೆ ಹೇಗೆ ಕಾಣಿಸುತ್ತೆ? ಇಲ್ಲ ಸರ್, ನಾನು ನೋಡುವಾಗ ಚಿನ್ನವಾಗಿತ್ತು, ಆದ್ರೆ ಇವಾಗ ಯಾಕೆ ಬಂಗಾರವಾಗಿ ಬದಲಾಯಿತು ಅಂತ ನನಗೇನು ಅರ್ಥ ಆಗ್ತಾ ಇಲ್ಲ. ಯಾಕೆ ನೀವು ಸುಳ್ಳೆ ಹೇಳ್ತಾ ಇದ್ದೀರಾ? ನಮ್ಮ ಹತ್ರ ಸ್ವಲ್ಪ ಕಲ್ಲು ಸಿಕ್ತು, ನಾವು ಇದು ಪಳಪಳ ಅಂತ ಹೊಳಿತಾ ಇದೆ, ಇದು ವಜ್ರ ಆಗಿರ್ಬೋದಾ ಅಂತ ಆಲೋಚನೆ ಮಾಡಿ ಇಲ್ಲಿಗೆ ತಗೊಂಬಂದು, ಆದ್ರೆ ನೀವ್ಯಾಕೆ ನಮ್ಮ ಮೇಲೆ ಹೀಗೆ ಅಪವಾದ ಹೊರಿಸ್ತಾ ಇದ್ದೀರಾ? ಅಷ್ಟರಲ್ಲಿ ಈ ವ್ಯಕ್ತಿ ನಮಗೆ ತುಂಬಾ ತೊಂದರೆ ಕೊಟ್ರು. ಹಾಸಿನಿ ಹೀಗೆ ಸುಳ್ಳು ಹೇಳಿದ್ಲು. ಪೊಲೀಸ್ ಅಧಿಕಾರಿ ಚಿನ್ನದ ವ್ಯಾಪಾರಿಯನ್ನು ಬೈದು ಅಲ್ಲಿಂದ ಹೋದ್ರು. ವೆಣ್ಣಿಲ ಹಾಸಿನಿ ಅದನ್ನು ತೆಗೆದುಕೊಂಡು ಹೊರಗೆ ಬಂದ್ರು. ಹೊರಗೆ ಬಂದು ನೋಡಿದಾಗ ಆ ಹಣ್ಣು ಮತ್ತೆ ಪುನಃ ಚಿನ್ನವಾಗಿ ಬದಲಾಯಿತು. ವೆಣ್ಣಿಲ ಹಾಸಿನಿ ಆ ಪೊಲೀಸ್ ಅಧಿಕಾರಿಯನ್ನು ಕರೆದು ನಡೆದ ವಿಚಾರವನ್ನೆಲ್ಲ ಆ ಪೊಲೀಸ್ ವ್ಯಕ್ತಿ ಜೊತೆ ಹೇಳಿದ್ರು. ಆ ಪೊಲೀಸ್ ಅಧಿಕಾರಿ ಕೂಡ ಆ ಹಣ್ಣುಗಳನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ಅವರು ಹೇಳುವುದು ನಿಜನ ಸುಳ್ಳ ಅಂತ ತಿಳ್ಕೊಳ್ಳಕ್ಕೆ ಅವರ ಮನೆಗೆ ಕೂಡ ಬಂದ್ರು. ಚಿನ್ನದ ಮಾವಿನ ಹಣ್ಣುಗಳನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ನೀವೇನು ಚಿಂತೆ ಮಾಡ್ಬೇಡಿ, ಇದನ್ನು ನಾನ್ ನಂಬ್ತೀನಿ. ಇವುಗಳನ್ನು ಮಾರಿ ಹಣವನ್ನು ನಿಮ್ ಕೈ ಸೇರಿಸುವುದು ನನ್ನ ಕರ್ತವ್ಯ. ನಾನು ನಿಮಗೆ ಖಂಡಿತ ಮೋಸವನ್ನು ಮಾಡುವುದಿಲ್ಲ. ಹಾಗೆ ಮೋಸ ಮಾಡಿದ್ರೆ ಏನ್ ನಡೆಯುತ್ತೆ ಅಂತ ನೀವೇ ನೋಡಿದ್ರಲ್ವಾ? ಆ ಮಾತನ್ನು ಕೇಳಿ ಅಕ್ಕ ತಂಗಿಯರಿಬ್ಬರು ಸಂತೋಷ ಪಡುತ್ತಾ ಆ ಪೊಲೀಸ್ ಆಫೀಸರನ್ನು ನಂಬಿದ್ರು. ಹಣ್ಣುಗಳನ್ನು ಮಾರಿ ಕೊಡುವುದಾಗಿ ಪೊಲೀಸಿಗೆ ಕೊಟ್ರು. ಪೊಲೀಸ್ ಕೂಡ ಆ ಹಣ್ಣುಗಳನ್ನು ತೆಗೆದುಕೊಂಡು ಹೋದ್ರು. ಪೊಲೀಸ್ ಅಧಿಕಾರಿ ಕೂಡ ಆ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಹಣವನ್ನು ತಂದು ಕೊಟ್ರು. ಆ ಹಣವನ್ನು ನೋಡಿ ಅಕ್ಕ ತಂಗಿಯರಿಬ್ಬರು, ನಿಮಗೆ ತುಂಬಾ ಧನ್ಯವಾದಗಳು, ನಮಗೆ ಒಬ್ಬ ಅಣ್ಣ ರೀತಿ ಕೆಲಸ ಮಾಡಿದ್ರಿ. ನಿಮ್ಮ ಋಣವನ್ನು ಹೇಗೆ ತೀರ್ಸೋದು ಅಂತ ಅರ್ಥ ಆಗ್ತಿಲ್ಲ. ನಿಮಗೂ ಕೂಡ ಈ ಮಾವಿನ ಹಣ್ಣನ್ನು ಕೊಡ್ತೀನಿ. ಈ ಮಾವಿನ ಹಣ್ಣನ್ನು ತಗೊಂಡೋಗಿ ನೀವು ಕೂಡ ಸಂತೋಷವಾಗಿರಿ. ನಿಜವಾಗ್ಲೂ ಇವಾಗ ನನಗೆ ಈ ಮಾವಿನ ಹಣ್ಣು ಅವಶ್ಯಕತೆ ಇಲ್ಲ ಕಣಮ್ಮ. ನೀವು ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಒಂದು ವೇಳೆ ನನಗೆ ಬೇಕು ಅಂದ್ರೆ ನಾನೇ ಬಂದು ತಗೊಳ್ತೀನಿ ಹಾಗೆ ಅಂತ ಹೇಳಿದ್ರು ಆ ಪೊಲೀಸ್ ಆಫೀಸರ್. ಅಕ್ಕ ತಂಗಿಯರಿಬ್ಬರು ಆ ಹಣದಲ್ಲಿ ತುಂಬಾನೇ ಸಂತೋಷವಾಗಿದ್ರು. ಹೀಗೆ ಅವರ ಕಷ್ಟಗಳೆಲ್ಲ ತೀರಿ ಹೋಯಿತು. ಅಕ್ಕ ತಂಗಿಯರಿಬ್ಬರು ಕಷ್ಟಪಡುವವರಿಗೆ ಹಣವನ್ನು ಕೊಡ್ತಾ ಇದ್ರು. ಹಾಗೇನೆ ಹಣ ಇರುವ ವ್ಯಕ್ತಿಗಳಿಗೆ ಹಣದ ಅವಶ್ಯಕತೆ ಇದ್ದಾಗ ಬಡ್ಡಿ ಇಲ್ಲದೆ ಕೂಡ ಹಣದ ಸಹಾಯ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಆ ಸ್ವಾಮೀಜಿ ಮತ್ತೆ ವೆಣ್ಣಿಲ ಮತ್ತು ಹಾಸಿನಿಯ ಮನೆಗೆ ಬಂದ್ರು.
ಇಲ್ಲಿ ನೋಡಿ ಅಮ್ಮ, ನಾನು ನಿಮಗೆ ಕೊಟ್ಟಂತಹ ವರ ಇವತ್ತಿಗೆ ಮುಗಿತಾ ಇದೆ. ಈ ಮಾವಿನ ಮರವನ್ನು ತೆಗೆದುಕೊಂಡು ಹೋಗಿ ಹೊರಗಡೆ ನೆಡಿ. ಈ ಮರ ಸಾಧಾರಣವಾದ ಮಾವಿನ ಹಣ್ಣಿನ ಹಾಗೆ ಬೆಳೆಯುತ್ತೆ. ಖಂಡಿತವಾಗಿ ಇದನ್ನ ತಗೊಂಡೋಗಿ ಹೊರಗಡೆ ನಡ್ತೀವಿ ಸ್ವಾಮಿ. ನಾವು ಕೂಡ ಇದರಿಂದ ಹಣದ ಮೇಲೆ ವ್ಯಾಮೋಹವನ್ನು ಅಧಿಕ ಮಾಡ್ಕೊಳ್ಬಾರ್ದಲ್ವಾ? ನೀವು ಹೇಳಿದ ರೀತಿಯೇ ಮಾಡ್ತೀವಿ. ಹಾಗೆ ಅಂತ ಹೇಳಿ ಆ ಮರವನ್ನು ತೆಗೆದು ಹೊರಗಡೆ ನೆಡುವಾಗ ಅಲ್ಲಿಗೆ ಒಬ್ಬ ಪೊಲೀಸ್ ಆಫೀಸರ್ ಬಂದ. ಇಲ್ಲಿ ನೋಡಿ ಅಮ್ಮ, ನನಗಿವಾಗ ಹಣದ ಅವಶ್ಯಕತೆ ತುಂಬಾನೇ ಇದೆ. ನಿಮ್ಮಿಂದ ನನಗೆ ಸಹಾಯ ಮಾಡಲು ಸಾಧ್ಯನಾ? ಆಗ ವೆಣ್ಣಿಲಾ ಕೂಡ ಆ ಪೊಲೀಸ್ ಆಫೀಸರ್ ಬಳಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಶ್ರೀಮಂತ ಬಡವರಿಗೆ ಕೂಡ ಬಡ್ಡಿ ಇಲ್ಲದೆ ಹಣವನ್ನು ಕೊಟ್ಟಿರುವ ಬಗ್ಗೆ ಕೂಡ ಹೇಳಿದ್ಲು. ಪೊಲೀಸರು ತುಂಬಾ ನಿರಾಶರಾದರು. ಆಗ ಸ್ವಾಮೀಜಿ ಜೊತೆ ತುಂಬಾ ದುಃಖ ಪಡುತ್ತಾ, ಸ್ವಾಮೀಜಿ, ನೀವು ನನಗೆ ಸಹಾಯವನ್ನು ಮಾಡಬೇಕು. ನನ್ನ ಹೆಂಡತಿ ಅನಾರೋಗ್ಯದಿಂದ ಹಾಸ್ಪಿಟ್ಲಲ್ಲಿ ಇದ್ದಾಳೆ. ಅವಳನ್ನು ಬದುಕಿಸಿಕೊಳ್ಳುವುದು ನನ್ನ ಕರ್ತವ್ಯವಾಗಿದೆ. ಇಲ್ಲಿ ನೋಡಪ್ಪ, ಈ ಕುಟುಂಬಕ್ಕೆ ಒಳಿತನ್ನು ಮಾಡಿದ ವ್ಯಕ್ತಿ ಅಂತ ನನಗೆ ಗೊತ್ತಾಗಿದೆ. ಒಳ್ಳೇದು ಮಾಡಿದ ವ್ಯಕ್ತಿಗಳಿಗೆ ಆ ದೇವರು ಒಳಿತನ್ನೇ ಮಾಡ್ತಾನೆ. ನೀವು ಈ ಮರವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ನೆಡಿ. ಆ ದೇವರು ನಿಮಗೆ ಆ ಮಂತ್ರಶಕ್ತಿಯನ್ನು ಕೊಡ್ತಾನೆ ಅಂತ ನನಗೆ ತುಂಬಾನೇ ನಂಬಿಕೆ ಇದೆ. ಇದನ್ನು ತೆಗೆದುಕೊಂಡು ಹೋಗಿ. ವೆಣ್ಣಿಲಾ ಆ ಪೊಲೀಸ್ ಆಫೀಸರಿಗೆ ಚಿನ್ನದ ಮಾವಿನ ಮರವನ್ನು ಕೊಟ್ಲು. ಆ ವ್ಯಕ್ತಿ ಕೂಡ ಆ ಚಿನ್ನದ ಮಾವಿನ ಮರವನ್ನು ತೆಗೆದುಕೊಂಡು ಹೋಗಿ ತುಂಬಾನೇ ಸಂತೋಷಪಟ್ರು. ಪೊಲೀಸ್ ಆಫೀಸರ್ ಸ್ವಾಮೀಜಿ ಹೇಳಿದ ಹಾಗೇನೆ ಆ ಮಾವಿನ ಮರವನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗಿ ಅವರ ಮನೆಯಲ್ಲಿ ನೆಟ್ರು. ಚಿನ್ನದ ಮಾವಿನ ಹಣ್ಣುಗಳು ಬೆಳೆಯಿತು. ಪೊಲೀಸ್ ಆಫೀಸರ್ ಕೂಡ ಆ ಹಣ್ಣುಗಳನ್ನು ನೋಡಿ ತುಂಬಾ ಸಂತೋಷಪಟ್ಟು ಅದನ್ನು ತೆಗೆದುಕೊಂಡು ಹೋಗಿ ಚಿನ್ನದ ವ್ಯಾಪಾರಿಗೆ ಮಾರಿ ಹಣವನ್ನು ತೆಗೆದುಕೊಂಡು ಹೋಗಿ ಹಾಸ್ಪಿಟ್ಲಲ್ಲಿರುವ ತನ್ನ ಹೆಂಡತಿಯನ್ನು ಬದುಕಿಸಿಕೊಂಡ್ರು. ಹೀಗೆ ಕೆಲವು ದಿನಗಳ ನಂತರ ಆ ಮಾವಿನ ಮರ ಅದರ ಶಕ್ತಿಯನ್ನು ಕಳೆದುಕೊಂಡಿತು. ಆ ಪೊಲೀಸ್ ಆಫೀಸರ್ ಆ ಮರವನ್ನು ತೆಗೆದುಕೊಂಡು ಬಂದು ಮತ್ತೆ ಪುನಃ ಹೊರಗೆ ನೆಟ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಆ ಮಾವಿನ ಮರ ತುಂಬಾ ಹಣ್ಣುಗಳನ್ನು ಕೊಡ್ತಾ ಇದ್ದವು. ಅದೇ ಸಮಯದಲ್ಲಿ ವೆಣ್ಣಿಲಾ ಹಾಸಿನಿ ಪೊಲೀಸ್ ಆಫೀಸರ ಮನೆಗೆ ಹೋದ್ರು. ಅಣ್ಣ, ನಮಗೆ ಈ ಮಾವಿನ ಮರವನ್ನು ಕೊಟ್ಟಂತಹ ಸ್ವಾಮೀಜಿ ಮರಣವನ್ನು ಹೊಂದಿದ್ದಾರೆ. ನಮಗೆ ಅವರ ಕೊನೆ ಅಂತ್ಯ ಸಂಸ್ಕಾರ ಮಾಡಲು ಕೂಡ ಸಾಧ್ಯವಾಗ್ಲಿಲ್ಲ. ಅವರು ಹಿಮಾಲಯ ಪರ್ವತಕ್ಕೆ ಹೋಗಿ ಅಲ್ಲೇ ಜೀವವನ್ನು ಕಳ್ಕೊಂಡ್ರಂತೆ. ಕೆಲವು ಸ್ವಾಮೀಜಿಗಳು ಬಂದು ನಮಗೆ ಹೇಳಿದ್ರು. ಪೊಲೀಸ್ ಆಫೀಸರ್ ಕೂಡ ಮಾತನ್ನು ಕೇಳಿ ತುಂಬಾ ದುಃಖ ಪಡುತ್ತಾ ಸ್ವಾಮೀಜಿಯ ನೆನಪಲ್ಲಿ ಈ ಮರ ನಮಗೆ ಇದೆ ಅಂತ ಮರವನ್ನು ಭದ್ರವಾಗಿ ನೋಡ್ಕೊಳ್ತೀನಿ ಅಂತ ಮಾತನ್ನು ಕೊಟ್ರು. ಅಣ್ಣವ್ರೇ, ನಮಗೂ ಕೂಡ ಈ ಮಾವಿನ ಗಿಡವನ್ನು ಕೊಡಿ. ಸ್ವಾಮೀಜಿಯ ನೆನಪಿಗೋಸ್ಕರ ಇದನ್ನ ತಗೊಂಡೋಗಿ ನಮ್ಮ ಮನೆ ಹತ್ರ ನೆಡ್ತೀವಿ. ಆ ಪೊಲೀಸ್ ಆಫೀಸರ್ ಕೂಡ ಸರಿ ಅಂತ ಹೇಳಿ ಗಿಡವನ್ನು ಕೊಟ್ಟ. ಅಕ್ಕ ತಂಗಿಯರು ಆ ಗಿಡವನ್ನು ತೆಗೆದುಕೊಂಡು ಹೋಗಿ ಮತ್ತೆ ಪುನಃ ಮನೆಯಲ್ಲಿ ನೆಟ್ರು. ಆ ಮರದಲ್ಲಿ ಮತ್ತೆ ಪುನಃ ಚಿನ್ನದ ಹಣ್ಣುಗಳು ಬೆಳೆಯಿತು. ಅಕ್ಕ ತಂಗಿಯರಿಬ್ಬರು ಆ ಹಣ್ಣುಗಳನ್ನು ನೋಡಿ ಪುನಃ ಗೊಂದಲವಾದ್ರು.
ಏನಿದು ತುಂಬಾ ಆಶ್ಚರ್ಯವಾಗಿದೆ. ಪುನಃ ಚಿನ್ನದ ಹಣ್ಣುಗಳು ಹೇಗೆ ಬರಲು ಸಾಧ್ಯ? ಅಕ್ಕ, ಇದರ ಅರ್ಥ ಏನು ಅಂದ್ರೆ ಯಾರಿಗೋ ಈ ಮರ ಉಪಯೋಗಕ್ಕೆ ಬರುತ್ತೆ. ಖಂಡಿತ ಅಂತವರು ನಮ್ಮ ಬಳಿ ಬರ್ತಾರೆ. ಆವಾಗ ನಾವು ಅವರಿಗೆ ಸಹಾಯ ಮಾಡಿದ್ರೆ ಸಾಕು. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವಾಗ ಒಂದು ಬಡ ಕುಟುಂಬ ಅಲ್ಲಿಗೆ ಬಂತು. ಅಲ್ಲಿಗೆ ಬಂದವರು ಅವರ ಕಷ್ಟಗಳನ್ನು ಹೇಳಿಕೊಂಡ್ರು. ಅಕ್ಕ ತಂಗಿಯರಿಬ್ಬರು ಅವರಿಗೆ ಚಿನ್ನದ ಮಾವಿನ ಹಣ್ಣನ್ನು ಕೊಟ್ಟು ಕಳಿಸಿದ್ರು. ಈ ಚಿನ್ನದ ಮಾವಿನ ಹಣ್ಣನ್ನು ಮಾರಾಟ ಮಾಡಿ ನೀವು ಸಂತೋಷವಾಗಿರಿ, ನಿಮ್ಮ ಜೀವನ ಖಂಡಿತ ಬದಲಾಗುತ್ತೆ. ಅವರು ಕೂಡ ಆ ಮಾವಿನ ಹಣ್ಣನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ರು. ಹೀಗೆ ತುಂಬಾ ಜನರು ಕಷ್ಟದಲ್ಲಿರುವವರು ಎಲ್ಲರೂ ಆ ಮಾವಿನ ಹಣ್ಣಿಗೋಸ್ಕರ ಅಲ್ಲಿ ಬಂದು ತಗೊಂಡೋಗ್ತಿದ್ರು. ಅವರ ಕಷ್ಟವನ್ನು ಹೇಳಿಕೊಂಡು ಹಣ್ಣನ್ನು ತಗೊಳ್ತಾ ಇದ್ರು. ಹೀಗೆ ಈ ಮಾವಿನ ಹಣ್ಣುಗಳನ್ನು ಅಕ್ಕ ತಂಗಿಯರಿಬ್ಬರು ಕಷ್ಟದಲ್ಲಿರುವವರಿಗೆ ಕೊಡ್ತಾ ಇದ್ರು. ಜನರ ಕಷ್ಟ ಇಲ್ಲದಿರುವ ಸಮಯದಲ್ಲಿ ಈ ಮಾವಿನ ಹಣ್ಣು ಸಾಧಾರಣ ಮರವಾಗಿ ಬದಲಾಗುತ್ತೆ. ಯಾರಿಗಾದ್ರೂ ಕಷ್ಟ ಇದ್ದಾಗ ಆ ಚಿನ್ನದ ಮಾವಿನ ಮರ ಸಾಧಾರಣ ಹಣ್ಣುಗಳಾಗಿ ಬದಲಾಗುತ್ತೆ. ವಿಷಯ ಅವರಿಗೆ ಗೊತ್ತಾಗಿ ಅವರು ಕೂಡ ಸಂತೋಷ ಪಡ್ತಿದ್ರು. ಹೀಗೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ ಅಕ್ಕ ತಂಗಿಯರಿಬ್ಬರು ಸಂತೋಷವಾಗಿದ್ರು.